ಧರ್ಮದಲ್ಲಿ ಸೃಷ್ಟಿಯಲ್ಲಿ ಸಿಗುವ ಕೆಲವೊಂದು ಅಂಶಗಳನ್ನು ದೇವರ ರೂಪವೆಂದು ಪರಿಗಣಿಸಲಾಗುತ್ತದೆ. ಕೆಲವೊಂದು ಗಿಡಗಳನ್ನು, ಮರಗಳನ್ನು, ಪ್ರಾಣಿ ಹಾಗೂ ಪಕ್ಷಿಗಳನ್ನು ಪೂಜಿಸುವ ಸಂಪ್ರದಾಯವಿದೆ. ಹಾಗೆ ತುಂಬೆ ಗಿಡ ಕೂಡ. ಇದನ್ನು ದ್ರೋಣಪುಷ್ಪಿ ಎಂದು ಕರೆಯಲಾಗುತ್ತದೆ. ಈ ದ್ರೋಣಪುಷ್ಪಿ ಅಥವಾ ತುಂಬೆ ಗಿಡಕ್ಕೆ ಮನುಷ್ಯನ ಕಷ್ಟಗಳನ್ನು, ನೋವುಗಳನ್ನು, ದೃಷ್ಟಿದೋಷವನ್ನು ದೂರ ಮಾಡು ಸೋಮವಾರದ ದಿನದಂದು ಸಂಜೆ ಸಮಯದಲ್ಲಿ ಈ ಗಿಡಗಳಿರುವ ಸ್ಥಳಕ್ಕೆ ಹೋಗಿ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಕೈ ಮುಗಿದು ಅದರ ಮುಂದೆ ನಿಂತು, ನಾನು ನಾಳೆ ನನ್ನ ಕುಟುಂಬದ ಒಳಿತಿಗಾಗಿ ಬಂದು ನಿನ್ನನ್ನು ತೆಗೆದುಕೊಂಡು ಹೋಗುತ್ತೇನೆ, ನನ್ನಿಂದ ತಪ್ಪಾಗಿದ್ದರೆ ಕ್ಷಮಿಸು ಎಂದು ಬೇಡಿಕೊಂಡು ನಮಸ್ಕರಿಸಿ ಹೋಗಬೇಕು. ಮರುದಿನ ಅಂದರೆ ಮಂಗಳವಾರದ ದಿನದಂದು ಮುಂಜಾನೆಯೇ ಬಂದು ಗಿಡಕ್ಕೆ ನೀರನ್ನು ಹಾಕಿ ಮತ್ತೆ ಗಿಡಗಳಿಗೆ ನಮಸ್ಕರಿಸಿ ಕ್ಷಮೆಯನ್ನು ಕೇಳಿ ಗಿಡವನ್ನು ಕೀಳಬೇಕು. ಮಾತ್ರ ಪ್ರತ್ಯೇಕವಾಗಿ ಜೋಡಿಸಿಟ್ಟುಕೊಳ್ಳಿ. ಮನೆಯಲ್ಲಿ ಎಷ್ಟು ಜನರಿದ್ದಾರೋ ಅಷ್ಟೂ ತಾಯತಗಳನ್ನು ತೆಗೆದುಕೊಂಡು ಬಂದು ಒಂದು ತಟ್ಟೆಯಲ್ಲಿ ಆ ತಾಯತಗಳನ್ನು ಮತ್ತು ತುಂಬೆ ಗಿಡದ ಬೇರುಗಳನ್ನು ಇಟ್ಟು ಒಂದು ವಾರಗಳವರೆಗೆ ಅದನ್ನು ಧೂಪ ಹಾಕಿ ಪೂಜಿಸಿ. ಅಂದರೆ ಮುಂದಿನ ಮಂಗಳವಾರದವರೆಗೆ ಪೂಜಿಸಿ. ನಂತರ ಆ ಬೇರನ್ನು ತಾಯತದಲ್ಲಿ ಹಾಕಿ ಕೆಂಪು ದಾರವನ್ನು ಬಳಸಿಕೊಂಡು ಚಿಕ್ಕ ಚಿಕ್ಕ ತುಂಡುಗಳಾಗಿ ಕತ್ತರಿಸಿಕೊಂಡು ಅದನ್ನು ಒಂದು ಡಾಲರ್ ಅಥವಾ ಬಿಳಿ ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ದೇವರ ಮುಂದೆ ಇಟ್ಟು ಒಂದು ವಾರಗಳ ಕಾಲ ಪೂಜೆಯನ್ನು ಮಾಡಿ. ನಂತರ ಅದನ್ನು ಕಪ್ಪು ಬಣ್ಣದ ದಾರದ ಮೂಲಕ ಕುತ್ತಿಗೆ ಕಟ್ಟಿಕೊಂಡರೆ ಅಪಘಾತ, ಕುಟುಂಬದಲ್ಲಿ ಕಲಹ, ವ್ಯಾಪಾರ ವ್ಯವಹಾರದಲ್ಲಿ ನಷ್ಟ, ಮಾನಸಿಕ ಒತ್ತಡ, ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ದೂರವಾಗುವುದು.
ಗಣೇಶ ಮತ್ತು ಶಿವನ ಆಶೀರ್ವಾದ ಪ್ರಾಪ್ತವಾಗುವುದು. ಈ ಹೂವಿನಿಂದ ಲಕ್ಷ್ಮಿಯನ್ನ ಪೂಜಿಸಿದರೆ ಎಂದಿಗೂ ಹಣದ ಸಮಸ್ಯೆಗಳು ಉಂಟಾಗುವುದಿಲ್ಲ. ಸದಾಕಾಲ ಹಣ ನಮ್ಮ ಕೈಯಲ್ಲೇ ಉಳಿದುಕೊಳ್ಳುವುದು.